Good morning, childrens.
Good morning, teacher.
ಇವಾಗ ನಾವು ನಮ್ಮ ಭಾರತದ ನಾಡ ಹಬ್ಬಗಳು ಮತ್ತು ರಾಷ್ಟ್ರೀಯ ಹಬ್ಬಗಳು ಯಾವುವು ಅಂತ ಕೇಳ್ತೀನಂತ ನೀವು ಹೇಳ್ತೀರಿ. ಇವಾಗ ನಾಡ ಹಬ್ಬಗಳ ಬಗ್ಗೆ ಕೇಳ್ತೀನಿ. ನಮ್ಮ ನಾಡ ಹಬ್ಬಗಳು ಯಾವ್ಯಾವ ಅನ್ನೋದು ಹೇಳಬೇಕು. ಯಾವ ನಾಡ ಹಬ್ಬಗಳು?
ಗಣೇಶ ಹಬ್ಬ, ದೀಪಾವಳಿ, ಯುಗಾದಿ ಹಬ್ಬ, ದಸರಾ, ಹೋಳಿ ಹುಣ್ಣಿಮೆ ಹಬ್ಬ, ಎಳ್ಳ ಅಮಾವಾಸ್ಯೆ, ನಾಗರ ಪಂಚಮಿ,
ಎಳ್ಳು ಬೆಲ್ಲ ಸಂಕ್ರಾಂತಿ.
ಮತ್ತೆ ಮತ್ತೆ ಯಾವುವು? ಸರಿ, ನೆಕ್ಸ್ಟ್ ರಾಷ್ಟ್ರೀಯ ಹಬ್ಬಗಳು ಹೇಳ್ತೀರಿ. ರಾಷ್ಟ್ರೀಯ ಹಬ್ಬಗಳು ಮತ್ತು ಅದರ ಇಸ್ವಿ ಕೂಡ ಹೇಳಬೇಕು. ಅದರ ತಿಂಗಳು, ಇಸ್ವಿನೂ ಹೇಳಬೇಕು. ಹೇಳ್ತೀರಿ? ರಾಷ್ಟ್ರೀಯ ಹಬ್ಬಗಳು ಹೇಳ್ರಿ.
ಜನವರಿ 12 ಸ್ವಾಮಿ ವಿವೇಕಾನಂದ ಜನ್ಮದಿನ. ಜನವರಿ 26 ಗಣರಾಜ್ಯೋತ್ಸವ. ಏಪ್ರಿಲ್ 14 ಬಾಬಾ ಸಾಹೇಬ ಅಂಬೇಡ್ಕರ ಜನ್ಮದಿನ.
ಸೆಪ್ಟೆಂಬರ್ 5 ಡಾಕ್ಟರ್ ಎಸ್ ರಾಧಾಕೃಷ್ಣ ಅವರ ಜನ್ಮದಿನ ಅಥವಾ ಶಿಕ್ಷಕರ ದಿನಾಚರಣೆ.
ಅಕ್ಟೋಬರ್ 2 ಮಹಾತ್ಮ ಗಾಂಧಿ ಜನ್ಮದಿನ. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ. ನವೆಂಬರ್ 14 ಜವಾಹರ್ಲಾಲ್ ನೆಹರು ಜನ್ಮದಿನ.
ಡಿಸೆಂಬರ್ 25 ಕ್ರಿಸ್ತರ ದಿನಾಚರಣೆ.
ಯೇಸು ಕ್ರಿಸ್ತರ ಜನ್ಮದಿನ.
ಯೇಸು ಕ್ರಿಸ್ತ ಜನ್ಮದಿನ.